ಸೊ ಗೈಸ್, ಇವತ್ತು ಬೇಗ ಬಂದಿದ್ದೀನಿ. FC ಮಾಡಿಸಿದೆ ಗಾಡಿ, ಅದಕ್ಕೆ ಸ್ವಲ್ಪ ಬೇಗ ಬಂದೆ. ಡ್ಯೂಟಿ ಸರಿಯಾಗಿ ಮೂಡಿರ್ಲಿಲ್ಲ, FC ಮಾಡಿಸಿದ್ದೆ. ಸೊ ಒಂದು ಕತಂಗ ಎರಡು ತಾಮ್ರಲ್ಲಿ ತೊಗೊಂಬಂದಿದ್ದೀನಿ ಹೊಸ ಅಕ್ಕಿ, ಫ್ರೆಂಡ್ ಹತ್ರ, ನಮ್ಮ ಹುಡುಗನ ಹತ್ರ. ಚೆನ್ನಾಗಿದೆ ಕತಂಗ, ತುಂಬ ಇಷ್ಟ ಆಯಿತು. ಸೊ ಅದು ತೋರಿಸ್ತೀನಿ ನೋಡಿ, ಇಲ್ಲೇ ಇದೆ ನೋಡಿ ಜೊತೆ. ಚೆನ್ನಾಗಿದೆ ಅಕ್ಕಿ ಮಾತ್ರ, ಸೂಪರ್ ಆಗಿದೆ. ಸೊ ಬೆಳಗ್ಗೆಯಿಂದ ಬಿಟ್ಟೇ ಇಲ್ಲ, ಅದಕ್ಕೆ ಓಡಾಡ್ತಾ ಇದೆ ನೋಡಿ. ಮೇಲ್ಗಡೆದು ಆ ಗಂಡು ನಂದು, ಆಮೇಲೆ ಹೆಣ್ಣು ಅದೇ ತೊಗೊಂಬಂದಿದೆ ನಾನು. ಬ್ಯಾಕ್ ಕ್ಯಾಮ್ರಾ ಇಕ್ತೀನಿ, ಒಂದು ನಿಮಿಷ ಇರ್ರಿ. ಸೊ ನಮ್ಮ ಗಂಡು ಹೆಣ್ಣು ಆರೋಯ್ತು. ಆ ಹೆಣ್ಣು ತೊಗೊಂಬಂದಿದ್ನಲ್ಲ ಅವಂದೇ ಇದನ್ನು ಅಕ್ಕಿ. ಚೆನ್ನಾಗಿದೆ ಕತಂಗ ತಾಮ್ರಲು. ಇದೊಂದು ತಾಮ್ರಲ್ ಗಂಡು. ಸೊ ನೋಡಿ ಈ ಮರಿ ಗೈಸ್, ಏನಂತ ಗೊತ್ತಾಗ್ತಿಲ್ಲ. ಮರಿ ಎರಡು ಮರಿನೂ ಒಂದೇ ಕಾಲು ಕೆಲಸ ಮಾಡುತ್ತೆ, ಒಂದ್ ಕಾಲಲ್ಲೇ ಇದೆ ಅದು ಅಕ್ಕಿ ಎರಡು. ಒಂದ್ ಕಾಲು ಒಂಥರ ಕುಂಟ ಥರ ಆಗ್ಬಿಟ್ಟಿದೆ ಎರಡು ಅಕ್ಕಿನೂ ಮರಿಗಳು. ಸೊ ಅದೇ ಅರ್ಥ ಆಗ್ತಾ ಇಲ್ಲ ನನಗೆ. ಇದಕ್ಕೆ ಮುಂಚೆ ಒಂದ್ಸತಿ ಸಿಂಗಲ್ ಮರಿ ಆಗಿತ್ತು, ಅದು ಅದೇ ಥರ ಆಗಿತ್ತು, ಕಾಲು ಎರಡು ಹಿಂಗೆ ಆಗ್ಬಿಟ್ಟಿತ್ತು, ಅದು ಸತ್ತೋಯ್ತು. ಸೊ ಈ ಸತಿ ಆದ್ರೂ ಕರೆಕ್ಟಾಗಿ ಬರುತ್ತೆ ಮರಿಗಳು ಅನ್ಕೊಂಡ್ರೆ ಈ ಸತಿನೂ ಸೇಮ್ ಅದೇ ಥರ ಬಂದಿದೆ. ಅದೇನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಅದಕ್ಕೆ ಈ ಜೊತೆ ಕಿತ್ತಾಕ್ಬಿಡ್ತೀನಿ ಸುಮ್ಮನೆ. ಇನ್ಮೇಲೆ ಮರಿ ಮಾಡ್ಸಲ್ಲ ಎರಡು ಜೊತೆನ, ಇದು ಬರೀ ಸಿಂಗಲ್ ಸಿಂಗಲ್ ಮಡಗ್ತೀನಿ ಅಷ್ಟೇ, ಇದು ಸುಮ್ಮನೆ ಆಡ್ಸೋಕ್ಕೆ. ಸೊ ನಮ್ಮದು ಸೊ ನೋಡಿ, ಇದು ಸಿಂಗಲ್ ಇದೆ, ಇದು ಸಿಂಗಲ್ ಇದೆ, ಇದು ಜೊತೆ ಹಾಕಿದ್ದೀನಿ. ಸೊ ಕತಂಗಿದೆ ನೋಡಿ, ತೋರಿಸ್ತೀನಿ. ಅಕ್ಕಿ ಮಾತ್ರ ಸೂಪರ್ ಆಗಿದೆ ಈ ಜೊತೆ ಮಾತ್ರ. ಹೆಣ್ಣು ಸೂಪರ್ ಆಗಿದೆ, ಗಂಡು ಸೂಪರ್ ಆಗಿದೆ. ಸೊ ಇದು ಮಾತ್ರ ಸಿಂಗಲ್ ಆಗಿ ತಗೊಂಬಂದಿದ್ದೀನಿ. ಮರಿ ನೋಡಿ, ಜಾಕ್ ಜಾಕ್ ಬರುತ್ತೆ ಅನ್ಸುತ್ತೆ ಮರಿ, ಜಾಕ್ ಮರಿ. ಸೊ ಗೊತ್ತಿಲ್ಲ, ತಾಮ್ರಲು ತಾಯಿ ಯಾಕೋ ಜಾಕ್ ಬಂತು. ಸೊ ಇನ್ನು ಕೆಳಗಡೆ ಇದೆ. ಸೊ ಇದು ನಮ್ಮ ಮರಿ, ನಮ್ಮ ಮನೇಲಿ ಹುಟ್ಟಿದ್ದು. ಇದು ಸಿಂಗಲ್ ಆಗಿದೆ. ಸೊ ಇಷ್ಟಿದೆ, ಆಚೆ ಬಿಟ್ಟು ಕಾಳ ಹಾಕೋಣ ಇವಾಗ. ಎಲ್ಲ ಬರುತ್ತೆ ನೋಡಿ ಕೂಗಿದ್ರೆ.
ಬಂತು ನೋಡಿ. ಸೊ ಇವಾಗ ಮೇವು ಹಾಕೋಣ. ಮಳೆ ಬಂತು ಇವಾಗ ಒಂದು ಅರ್ಧ ಗಂಟೆ ಮುಂಚೆ ಮಳೆ ನಿಂತ್ಕೊಂಡ್ಬಿಟ್ಟಿದೆ. ಇದೇ ನೀರು ಕುಡಿತಾ ಇದೆ ಇದು. ಏನು ಮಾಡೋದು ಗೊತ್ತಾಗ್ತಿಲ್ಲ. ಮಳೆ ನೀರು ಕುಡಿದ್ರೆ ಒಂಥರ ಆಗುತ್ತೆ ಇದು. ಸೊ ಫಸ್ಟು ಮೇವು ಹಾಕೋಣ. ಸೊ ನಮ್ಮ ಮರಿನೂ ಆಚೆ ಬಿಡೋಣ. ಸಖತ್ ಚುರುಕು ಇದು ಮರಿನೂ. ಕೆಳಗಡೆ ಬಿಟ್ಟರೆ ಮರಿನೂ ತಿಂತಾ ಐತೆ ಮೇವು. ಎಲ್ಲ ಬರುತ್ತೋ ನೋಡಿ ಇವಾಗ ಅಕ್ಕಿ. ಇದು ಮಾತ್ರ ಕೈಗೆ ಬಂದು ತಿಂತಾ ಐತೆ. ಜಾಸ್ತಿ ಕೈ ರೂಢಿ ಇದು. ಸೊ ಗೈಸ್ ನೋಡಿ ಹೆಂಗ್ ತಿಂತಾ ಇದೆ. ಹಾಂ ಹಾಂ అవా అవా ఫరకు ನಾನು ಕೂಡ ನಾ ಕ್ಲೀನ್ చేస్తాను ಹಿಡ್ದ. ಸೊ ಗೈಸ್ ನಮ್ಮ ಅಜ್ಜಿ ನೋಡಿ ಊರಿಂದ ಬಂದಿದೆ. ಗೂಡು ಗಲೀಜಾಗಿದೆ ಅಂದ್ಬಿಟ್ಟು ಗೂಡು ಕ್ಲೀನ್ ಮಾಡಕ್ ಹೋಗಿತ್ತು ಪರ್ಕೆ ತಗೊಂಡು. ಜಾಸ್ತಿ ಗಲೀಜಾಗಿದೆ ಗೂಡು ಬೇರೆ, ಗೂಡು ಕ್ಲೀನ್ ಮಾಡಬೇಕು. ಸೊ ಗೈಸ್ ಇವಾಗ ಅಕ್ಕಿ ವಿಡಿಯೋ ಜಾಸ್ತಿ ಆಗ್ತಾ ಇಲ್ಲ, ಟೈಮ್ ಸಾಕಾಗ್ತಾ ಇಲ್ಲ ನನಗೆ, ಕಮಿಟ್ಮೆಂಟ್ ಜಾಸ್ತಿ ಆಗ್ಬಿಟ್ಟಿದೆ.
ಸೊ ಗೈಸ್, ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ, ಮತ್ತೆ ಸಿಗ್ತೀನಿ.